ಒಳ್ಳ ಕರ್ನಾಟಕ ರಾಷ್ಟ್ರಮತಿ ಪಕ್ಷದ ರಾಜ್ಯ ವೇಗಡ ಪ್ರಧಾನ ಕಾರ್ಯದರ್ಶಿ ಹಾಗೆ ಏನ್ ಗೊತ್ತಾ ಇಲ್ಲಿ ಆಲೂರು ಜಿದ್ದನಳ್ಳಿ ಕುಂದಾವಣಿ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇಲ್ಲಿ ಕೆಲವೊಬ್ಬ ಭ್ರಷ್ಟ ಅಧಿಕಾರಿ ಭ್ರಷ್ಟ ಐ ಏನ್ ಮಾಡಿದಾರೆ ಅಂದ್ರೆ ಬಂದ್ ಹದಿನೈದು ದಿನ ಆಗಿಲ್ಲ ಇಲ್ಲಿ ನಾಲಾಯಕ ಕೆಲಸ ಮಾಡಿದಾರೆ ಅಂದ್ರೆ ಸರ್ವೆ ನಂಬರ್ ಆಲೂರು ಜನಿ ಮುನ್ನೂರ ಮೂವತ್ತೊಂಬತ್ತರಲ್ಲಿ ಅಕ್ರಮವಾಗಿ ನಾಲ್ಕು ಎಕರ ರಿಜಿಸ್ಟರ್ ಮಾಡಿ ಖಾತೆ ಮಾಡ್ಬಿಟ್ಟಿದ್ದಾರೆ ಖಾತೆ ಮಾಡಿಸ್ಕೊಟ್ಟಿದ್ದಾರೆ ಅವರಿಗೆ ಆರ್ ಆರ್ ಟಿ ಮುಖಾಂತರ ತಕರಾರ ಅರ್ಜಿ ಕೊಟ್ಟಿದ್ರು ಇದು ಡಿಸ್ಪ್ಯೂಟ್ ಇದೆ ಇದು ಎಡಿಎಲ್ ಆರ್ ಡಿಡಿಎಲ್ ಆರ್ ಹತ್ರ ಇದೆ ಮತ್ತೆ ಇಲ್ಲಿ ಕೇಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿನ ನೌಕರರೇ ಇಲ್ಲಿ ನೌಕರ ಫ್ಯಾಮಿಲಿ ಮತ್ತೆ ಏನು ಅದೇ ಫ್ಯಾಮಿಲಿಯ ಇನ್ನೊಬ್ರು ಅಣ್ಣ ತಮ್ಮ ಸೇರಿದಂತೆ ನಾಲ್ಕು ಎಕರೆ ರೈತರ ಜಮೀನ ಅವ್ರಿಗೆ ಚೆಕ್ ಪೌನ್ಸ್ ಆಗಿರೋದು ಉಂಟು ಎಲ್ಲಾ ಆಗಿರೋದು ಉಂಟು ಆದ್ರೆ ಇಲ್ಲಿನ ನಾಲ್ಕು ಆರ್ ಬಂದ್ ಹದಿನೈದು ದಿನಗಳಾಗಿದ್ದಾವೆ ಆವಾಗಲೇ ಖಾತೆ ಖಾತೆ ಮಾಡ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ರಾತ್ರಿ ರಾತ್ರಿ ಖಾತೆ ಮಾಡಿದರೆ ನಿಮ್ ಜಮಾನೆ ಸರ್ಕಾರ ಮಾಡ್ಬೇಕಾಯ್ತಲ್ಲ ಎಷ್ಟು ಎಷ್ಟು ಫೀಸ್ ಕಟ್ತಾರೆ ನಾನೇ ತಗೋಬೇಕು ನಾವು ಕೊಟ್ಟಿದ್ರು ಕೂಡ ಸೆವೆನ್ ಡೇಸ್ ಟೈಮ್ ಇರುತ್ತಪ್ಪ ನೀವು ಬಂದ ಎಷ್ಟು ನೀವ್ ತಿರುಕಾರಿ ಗಂಟೆ ತಾಲ ಪೆಂಡಿಂಗ್ ಕ್ಲಿಯರ್ ಮಾಡ್ಬೇಕು ಬಂದು ಮೂರ್ ದಿನ ಆಗಿ ಅವಾಗೆಲ್ಲ ಪೆಂಡೆನ್ಸಿ ಇದೊಂದೇ ಭೂಮಿಯ ಚೆಕ್ ಮಾಡ್ಕೋ ಕೊಟ್ಟಿದ್ರು ಪಾಪ ನಿಮ್ಗೆ ಕೆಲಸ ಮಾಡಿದ್ರೆ ನೋಡ್ತಾರೆ ಬರ್ತಾನೆ ಇಲ್ಲ ಪೆಂಡೆನ್ಸಿ ಕ್ಲಿಯರ್ ಮಾಡಿದ್ರು ಅದ್ ನನಗಿಲ್ಲ

ನೀನು ಏನ್ ಗೊತ್ತಾ ನಾವ್ ತಕೊಂಡು ಕೊಟ್ರು ಅಲ್ಲಿ ಭೂಮಿ ಭೂಮಿ ದುಡ್ಡು ಕೋಟಿ ಕೋಟಿ ಒಂದು ಎಕರೆ ಜವಾಬ್ದಾರಿ ಯಾರ ಬಾರಿ ಯಾರು ಪೊಲೀಸ್ ನಾನೇ ಫೋನ್ ಮಾಡ್ಲಾ ಸಬ್ಇನ್ಸ್ಪೆಕ್ಟರ್ ಫೋನ್ ಮಾಡ್ಲಾ ನಿಖಿಲ್ ಅಂತ ಅಡ್ವೋಕೇಟ್ ನಿಖಿಲ್ ಈಗ ಐಡಿ ಕಾರ್ಡ್ ಆಗ್ತೀಯ ನಿಮ್ಗೆಲ್ಲ ಅಲ್ಲ ಮಾಡಿ ಅವಾಗ ನೀವು ಕತೆ ಮಾಡಿದಂತನ ಬರ್ತೀವಿ ಕಳ್ಳ ಅಧಿಕಾರಿಗಳು ಸಿನಿಮಾನ ಬರಲಿ ಅದೇ ನೋಡಿ ಬಡವ ಬಡವಾದ್ರೆ ಮೂರ್ ತಿಂಗಳಾದ್ರು ಆಯ್ತು ಆರ್ ತಿಂಗಳಾದ್ರೂ ಆಯ್ತು ಇಲ್ಲ ಖಾತೆ ದಯವಿಟ್ಟು ಜನ ಎತ್ತೆ ಜನೋತ್ಸವ ಇಂತವ್ರಿಗೆ ಈಗ